ನಿಮಗೆ ಯಾರೂ ಇಲ್ಲ ಅಂತ ನೀವು ಅಂದ್ಕೊಳ್ತಿದ್ದೀರ ಅಂದಮೇಲೆ ದೇವರು ಅದನ್ನೇ ಕನೆಕ್ಟ್ ಮಾಡ್ತಾನೆ. ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಈ ಒಂದು ಹೊಸ ಒಂದು ರಿಯಲೈಸೇಷನ್ ವಿಡಿಯೋಗೆ ಮತ್ತೊಮ್ಮೆ ಸ್ವಾಗತ ಮಾಡ್ತಾ, ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಬಹಳ ಜನರ ಮೈಂಡ್ಸೆಟ್ ಏನಿರುತ್ತೆ, ನನಗೋಸ್ಕರ ಯಾರೂ ಇಲ್ಲ ಅಂತ ಅಳ್ತಾ ಇರ್ತಾರೆ. ಸೊ ಅವರಿಗೋಸ್ಕರನೇ ಪರ್ಟಿಕ್ಯುಲರ್ ವಿಡಿಯೋ ಮಾಡ್ತಿದ್ದೀನಿ, ಯಾರ್ಯಾರಿದ್ದಾರೆ ಅವ್ರಿಗೋಸ್ಕರ. ಆ್ಯಂಡ್ ಯಾಕೆ ನನಗೋಸ್ಕರ ಯಾರೂ ಇಲ್ಲ ಅಂತ ಭಾವನೆ ಕಾಡಿ ನಾವು ಅಳ್ತಾ ಇದ್ದೀವಿ, ಇದಕ್ಕೇನು ಕಾರಣ ಅಂಥೇಳಿ ನಿಮಗೆ ಮೂರಿಂದ ನಾಲ್ಕು ಟಿಪ್ಸ್ನ ಶೇರ್ ಮಾಡ್ತೀನಿ. ವಿಡಿಯೋ ತುಂಬ ಇಂಪಾರ್ಟೆಂಟ್ ಇದೆ, ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಓಕೆ, ಆ್ಯಂಡ್ ಚಾನಲ್ಗೆ ಹೊಸಬರಾಗಿದ್ದರೆ Subscribe ಮಾಡ್ಕೊಳ್ಳಿ. ವಿಡಿಯೋ ನೋಡೋದ್ಮೇಲೆ ಏನು ಅನಿಸುತ್ತೆ, ಅದನ್ನು ನೀವೇನು ಫೀಲ್ ಮಾಡ್ಕೊಂಡಿದ್ರಿ ಅದನ್ನು ಕಮೆಂಟ್ ಮಾಡಿ. ಸ್ಮಾಲಾಗಿ ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಫಸ್ಟ್ ಒನ್, ಯಾರೂ ಇಲ್ಲ ಅನ್ನೋ ಥಾಟ್ನ ಅಟ್ರ್ಯಾಕ್ಟ್ ಮಾಡ್ತಾ ಇದ್ರಿ, ಅದಕ್ಕೆ ನಿಮಗೆ ನಿಮ್ಮ ಮೈಂಡ್ಗೆ, ನಿಮ್ಮ ಥಾಟ್ ಪ್ರೊಸೆಸ್ಗೆ ಅದೇ ಫೀಲ್ ಆಗ್ತಿದೆ. ನೋಡಿ, ಎಲ್ಲೋ ಒಂದು ಕಡೆ ದೊಡ್ಡ ದೊಡ್ಡ ಮೇಧಾವಿಗಳು ಹೇಳ್ತಾರೆ, the secret ಅನ್ನೋ ಒಂದು ಬುಕ್ಕಲ್ಲಿ ಒಂದು ಲೈನ್ ಬರುತ್ತೆ, ಈ ಪ್ರಪಂಚ ಅನ್ನೋದು ಒಂದು ಬ್ರಹ್ಮಮಂಡಲ. ಸೊ ಅದರಲ್ಲಿ ನಿಮ್ಮ ಥಾಟ್ ಪ್ರೊಸೆಸ್ನ ಹೇಗೆ ನೀವು ಅಟ್ರ್ಯಾಕ್ಟ್ ಮಾಡ್ತೀರಿ ಹಾಗೆ ಅದೆಲ್ಲ ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಒಂದು ಮಾತು ಬರುತ್ತೆ. ನಿಮ್ಮ ಯೋಚನೆ ಏನಿದೆಯಲ್ಲ, ನೀವು ಅಟ್ರ್ಯಾ ಒಂಥರ ಆಯಸ್ಕಾಂತ ಇದ್ದಾಗೆ ನಿಮ್ಮ ಯೋಚನೆನೇ ನಿಮ್ಮ ಬದುಕು ಅಂದಮೇಲೆ ಈ ಒಂದು ಆರ ಒಳಗಡೆ, ಈ ಒಂದು ಪ್ರಕೃತಿ ಒಳಗಡೆ ಶಿವ ಅನ್ನೋ ಒಬ್ಬ ಬ್ರಹ್ಮಾಂಡ ಗುರುಜಿ ಇದ್ದಾನೆ. ಸೊ ಲೈಕ್ ಮೇಲ್ಗಡೆ ಒಂದು ಬ್ರಹ್ಮಾಂಡ ಇದೆ, ನೀವೇನನ್ನ ಕನೆಕ್ಟ್ ಮಾಡ್ಕೊಳಕ್ಕೆ, ನೀವೇನನ್ನ ಅಟ್ರ್ಯಾಕ್ಟ್ ಮಾಡ್ಕೊಳಕ್ಕೆ, ನಿಮ್ಮ ಲೈಫಲ್ಲಿ ಪ್ರತಿಯೊಂದನ್ನು ಕೂಡ ಏನು ಪಡ್ಕೊಂಡಿದ್ದೀರಿ ಒಂದು ಥಾಟ್ ಪ್ರೊಸೆಸ್ ಮುಖಾಂತರನೇ ಪಡ್ಕೊಂಡು ಹೋಗ್ತಾ ಇದ್ದೀರಿ. ಎಲ್ಲೋ ಒಂದು ಕಡೆ ಸ್ಮಾಲ್ ಥಾಟ್ ಬರುತ್ತೆ, ಆ ಥಾಟ್ನ ಹೇಗೆ ಅಟ್ರ್ಯಾಕ್ಟ್ ಮಾಡ್ತಿದ್ದೀರಿ, ಏನು ಅಟ್ರ್ಯಾಕ್ಟ್ ಮಾಡ್ತಾ ಹೋಗ್ತಿದ್ರಿ ಅದೇ ನಿಮಗೆ ಸಿಗ್ತಾ ಹೋಗುತ್ತೆ. ಎಕ್ಸಾಂಪಲ್, ಎಲ್ಲೋ ಒಂದು ಕಡೆಗೆ ನೀವು ಅನ್ ಅಂದ್ಕೊಳ್ತೀರಿ ಇವಾಗ ಕೆಟ್ಟದಾಗತ್ತೆ, ಇನ್ನೇನೋ ಆಗತ್ತೆ ಅಂದಾಗ ಆತಂಕ ಆತಂಕಕ್ಕೆ ಒಳಗಾಗ್ತೀರಿ, ಭಯಕ್ಕೆ ಒಳಗಾಗ್ತೀರಿ, ನಿಮಗೆ ಇನ್ನೇನೋ ಕೆಟ್ಟದಾಗತ್ತೆ, ಇನ್ನೇನೋ ಸ್ವಲ್ಪನಾರು ನಿಮಗೆ ಕಣ್ಣೀರು ಬರುವಂಥ ಸಾಧ್ಯತೆಗಳಿರುತ್ತೆ. ನೀವು ಅಟ್ರ್ಯಾಕ್ಟ್ ಮಾಡುವಂಥದ್ದು ಪಾಸಿಟಿವ್ ಏನಲ್ಲಿ ಇತ್ತು ಅಂತ ಹೇಳಿದ್ರೆ ಅದು ಪಾಸಿಟಿವೇ ಕಾಣುತ್ತೆ. ನಿಮಗೆ ಯಾರೂ ಇಲ್ಲ ಅಂತ ನೀವು ಅಂದ್ಕೊಳ್ತಿದ್ದೀರ ಅಂದಮೇಲೆ ದೇವರು ಅದನ್ನೇ ಕನೆಕ್ಟ್ ಮಾಡ್ತಾನೆ, ನಿಮ್ಮ ಮನಸ್ಥಿತಿಗೆ ಅದೇ ಕಾಣೋ ಹಾಗೆ ಮಾಡ್ತಾನೆ ದೇವರು. ನೀವು ಅಟ್ರ್ಯಾಕ್ಟ್ ಮಾಡೋದೇ ಅದನ್ನು ತಾನೇ. ಈಗ what you think you become ಅಂತ ಒಂದು ಮಾತು ಹೇಳ್ತಾರೆ. ನೀವೇನನ್ನ ಯೋಚನೆ ಮಾಡ್ತಾ ಇದ್ದೀರಿ, ಯಾರೂ ಇಲ್ಲ ಅಂತ ಯೋಚನೆ ಮಾಡ್ತಿದ್ರಿ, ಮತ್ತು ನಿಮಗೆ ಯಾರೂ ಇಲ್ಲ ಅನ್ನೋದೇ ಕಣ್ಮುಂದೆ ಬರೋದಲ್ಲ, ವಾಸ್ತವತೆ ಹಾಗೆ ಕಾಣ್ತಾರೆ. ಎಲ್ಲರೂ ಇದ್ದಾರೆ ಅಂತ ಫೀಲ್ ಮಾಡಿದ್ರೆ ಎಲ್ಲರೂ, ಎಕ್ಸಾಂಪಲ್ ದೇವರಿದ್ದಾನೆ ಅನ್ನೋ ಸ ಒಪ್ಕೊಂಡ್ರೆ, ದೇವರಿದ್ದಾನೆ ಅಂತ ಒಪ್ಕೊಂಡ್ರೆ ದೇವರಿದ್ದಾನೆ, ಇಲ್ಲ ಅಂತ ಹೇಳಿದ್ರೆ ಇಲ್ಲ. ಅಂದರೆ ಏನೇನು ಯೋಚನೆ ಮಾಡ್ತಿದ್ದೀರಿ, ಏನು ಅಟ್ರ್ಯಾಕ್ಟ್ ಮಾಡ್ತಾ ಇದ್ರಿ. ಎಷ್ಟೋ ಜನ ಕಲ್ಲನ್ನು ನಂಬಿ, ಕಲ್ಲು ಮೂರ್ತಿಯನ್ನು ನಂಬಿ ದೇವರಿದೆ ಅಂತ ಕ ಏನು ಭಕ್ತಿಯಿಂದ ಆ ಥಾಟ್, ಆ ಒಂದು ಥಾಟ್ ಪ್ರೊಸೆಸ್ ಮುಖಾಂತರ ಕೈ ಮುಗಿದ್ರೆ ದೇವರು ಬಂದೇ ಬರ್ತಾನೆ. ನೀವು ಅದನ್ನ ಅಟ್ರ್ಯಾಕ್ಟ್ ಮಾಡಿದ್ರಿ ದೇವ್ರನ್ನ, ಲೈಕ್ ದೇವರಿಗೆ ಕನೆಕ್ಟ್ ಮಾಡಿದ್ರಿ, ನಂಗೆ ದೇವ್ರ ಪ್ರತ್ಯಕ್ಷ ನನ್ನ ಬೇಡಿಕೆಗಳಿಗೆ ವರ ನೀಡಬೇಕು ಅಂತ ನೀವು ತಪಸ್ಸು ಮಾಡ್ತೀರಿ. ನೋಡಿ, ಆಗಿನ ಕಾಲಕ್ಕೆ ಋಷಿಮುನಿಗಳು ತಪಸ್ಸು ಮಾಡ್ತಾಯಿದ್ರು, ಅವರು ಅದನ್ನು ಅಟ್ರ್ಯಾಕ್ಟ್ ಮಾಡ್ತಾಯಿದ್ರು, ದೇವರಿಗೆ ಸಂದೇಶ ಕಳಿಸ್ತಾ ಇದ್ರು, ನನ್ನ ನನ್ನ ಬೇಡಿಕೆಗಳಿದೆ, ನೀನು ಬಂದು ಕಣ್ಮುಂದೆ ಪ್ರತ್ಯಕ್ಷ ಆಗು ಅಂತೇಳಿ. ಅದು ಅವರಿಗೆ ದೇವರು ಋಷಿಮುನಿಗಳ ಕಾಲದಲ್ಲಿ ದೇವರು ಬಂದು ಪ್ರತ್ಯಕ್ಷ ಆಗ್ತಿದ್ರು, ಅವರಿಗೆ ವರವನ್ನು ಕೊಡ್ತಾ ಇದ್ರು. ಇಲ್ಲಿ ನೀವು ಏನನ್ನ ಅಟ್ರ್ಯಾಕ್ಟ್ ಮಾಡೋಕೆ ಹೋಗ್ತಿದ್ರಿ ನಿಮ್ಮ ಯೋಚನೆ ಮುಖಾಂತರ, ಫಸ್ಟ್ ಅದನ್ನು ಕ್ಲಾರಿಟಿ ತಿಳ್ಕೊಳ್ಳಿ. ನೀವು ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೆ ನಿಮಗೆ ಬರುವಂಥದ್ದು ರಿಸಲ್ಟ್ ಎಲ್ಲ ಕೂಡ ನೆಗೆಟಿವೇನೆ. ಫಸ್ಟು ನಿಮ್ಮ ಥಾಟ್ ಪ್ರೊಸೆಸ್ ಕಂಪ್ಲೀಟಾಗಿ ಪಾಸಿಟಿವ್ ಸೈಡಲ್ಲಿ ಅಟ್ರ್ಯಾಕ್ಟ್ ಮಾಡಿ.
ಸೆಳ್ಕೊಳ್ಳಿ ನಿಮ್ಮ ಅತ್ತ, ಅದು ಸಿಗ್ತಾ ಹೋಗುತ್ತೆ. Right, first point I think clarity ಕೊಟ್ಟಿದ್ದೀನಿ ಅನ್ಕೋತೀನಿ, ಯಾಕೆ ನಿಮಗೆ ಆ ಥರ ಒಬ್ಬಂಟಿ ಫೀಲ್ ಕಾಡ್ತಿದೆ. ಆ್ಯಂಡ್ ನೆಕ್ಸ್ಟ್ ಹೋಗೋಣ. ಪ್ರಪಂಚ ಇದೆ, ಪ್ರಕೃತಿ ಇದೆ, ಹಕ್ಕಿಗಳಿದೆ, ಎಲ್ಲರೂ ಬದುಕ್ತಾ ಇದ್ದಾರೆ, ಜಗತ್ತು ಎಷ್ಟು ಚೆನ್ನಾಗಿದೆ ವಿಶಾಲವಾಗಿ ನೋಡಿ ಒಂದು ಸ್ವಲ್ಪ, ಎಲ್ಲರೂ ಇದ್ದಾರೆ ಅಂತ ನೀವು ಅಂದ್ಕೊಂಡು ನಿಮ್ಮ ಯೋಚನೆ ಒಳಗಡೆ ಹಾಕಿದರೆ ಎಲ್ಲರೂ ಕಾಣ್ತಾರೆ. ಎಕ್ಸಾಂಪಲ್ ನೋಡೋಣ, ಏನು ಅಂತ ಹೇಳಿದ್ರೆ, ಇಲ್ಲಿ ಯಾರು ಒಳ್ಳೆಯವರಲ್ಲ, ಇಲ್ಲಿ ಯಾರೂ ಸರಿ ಇಲ್ಲ, ಈ ಪ್ರಪಂಚನೇ ಸರಿ ಇಲ್ಲ ಅಂತ ಅಂದ್ಕೊಂಡ್ರೆ ನಿಮಗೆ ಹಾಗೆ ಕಾಣ್ತಾರೆ ಕಣ್ಣೆದುರುಗಡೆ. ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲ ಒಳ್ಳೆಯವರೇ, ತಪ್ಪುಗಳು ನಡೆದೋಗುತ್ತೆ ಅಂತ ನೀವು ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ರೆ ಎಲ್ಲರೂ ಸರಿ ನಿಮ್ಗೆ ಸರಿಯಾಗಿ ಕಾಣೋಕ್ಕೆ ಶುರು ಮಾಡ್ತಾರೆ, ಎಲ್ಲರೂ ಸರಿಯಾಗಿ ನಿಮ್ಮ ನಿಮ್ಮ ಎದುರುಗಡೆ ಸಿಗ್ತಾ ಹೋಗ್ತಾರೆ. Because ನೀವೇನನ್ನ ಯೋಚನೆ ಮಾಡ್ತೀರಿ ಅದನ್ನು ಪಡ್ಕೊಳ್ಳೋಕೆ ಹೋಗ್ತಿದ್ದೀರಿ ಅಂತ ಅರ್ಥ. ನಿಮ್ಮ ಯೋಚನೆ ಪಡ್ಕೊಳ್ಬೇಕು ಅಂತ, ಯಾರನ್ನೋ ನಾವು ಲವ್ ಮಾಡೋಕ್ಕೆ ಲೈಕ್ ಲವ್ ಮಾಡಬೇಕು ಅಂತ ಅನಿಸುತ್ತೆ. ಯೋಚನೆಗಳು ತಾರ್ಕಿಕವಾಗಿರುತ್ತೆ, ಲೈಕ್ ಅದರಲ್ಲಿ ಭಾವನೆಗಳಿರಲ್ಲ. ಬಟ್ ಭಾವನೆಗಳು ಯೋಚನೆಗಳು, ಯೋಚನೆಗಳೇ ಭಾವನೆಗಳು. ಆ್ಯಕ್ಚುಲಿ ನೀವು ಅದನ್ನು ಬಯಸ್ತಾ ಇದ್ರಿಂದ ನಿಮ್ಮ ಯೋಚನೆ ಅದು. ನಿಮ್ಮ ಯೋಚನೆ ಒಳಗಡೆ ಪಾಸಿಟಿವಲ್ಲಿ ಎಲ್ಲ ಪ್ರಪಂಚ ಇದೆ. ಈಗ ನೀವು ಎಕ್ಸಾಂಪಲ್ ನೋಡೋಣ, ಯಾರು ಇಂತ ಅಳ್ ಯಾರೂ ಇಲ್ಲ ಅಂತ ಅಳ್ತೀರಿ, ಒಬ್ಬಂಟಿ ಅಂತ ಅನ್ಕೊಳ್ತೀರಿ. ಅಟ್ಲೀಸ್ಟ್ ನಿಮಗೊಂದು ಆರೋಗ್ಯ ಇದೆ. ನಾನು ಪ್ರ ಪ್ರತಿ ಸಲ ಹೇಳ್ತೀನಿ, ಅರ್ಥ ಮಾಡಿಸ್ತೀನಿ. ಒಂದು ಆರೋಗ್ಯ ಇದೆ, ಒಂದೊಳ್ಳೆ ಬುದ್ಧಿಮಟ್ಟ ಚೆನ್ನಾಗಿ ಕೊಟ್ಟಿದ್ದಾನೆ, ಕೈ ಕಾಲೆಲ್ಲ ನೆಟ್ಟಗಿದೆ, ಇನ್ನೇನು ಬೇಕು ಇದಕ್ಕಿಂತ? ಯಾರೂ ಇಲ್ಲ ಅಂತ ಯಾಕೆ ಅನ್ಕೊಳ್ತೀರಿ? ನನ್ನ ನನ್ನ ಪಾಯಿಂಟ್, because ನಿಮಗಿರ್ತಕ್ಕಂಥ ಆರೋಗ್ಯ ಇನ್ನು ಯಾರಿಗೋ ಕನಸಾಗಿದೆ ಅಂದಮೇಲೆ ಯಾಕೆ ಅಷ್ಟು ಯಾರೂ ಇಲ್ಲ ಅಂತ ಫೀಲ್ ಮಾಡಿ ಫೀಲ್ ಮಾಡಿ ಹೇಳ್ತೀರಿ? ನನ್ನ ಪಾಯಿಂಟ್ ಅದೇನೆ. ಅಟ್ಲೀಸ್ಟ್ ನೋಡಿ, ನಿಮಗೆ ಎರಡು ಕಣ್ಣಿದೆ, ಈಗ ಎರಡೂ ಕಣ್ಣಿಲ್ಲ ಅಂತ ಫೀಲ್ ಮಾಡಿ ನೋಡೋಣ, ಹೆಂಗಿರುತ್ತೆ? ಕಷ್ಟ ಆಗಲ್ವ ಬದುಕೋಕೆ? ನನ್ನ ನನ್ನ ಪಾಯಿಂಟ್ ಇದು. ಸೊ ನಾನು ಅದೇ ಹೇಳ್ತಿರೋದು, ನಾವು ಇಲ್ಲದೇ ಇರೋದನ್ನು ಹುಡ್ಕೋಕೆ ಹೋಗ್ತೀವಿ, ಬೇಡ, ಏನಿದೆಯಲ್ಲ ಅದನ್ನು ಖುಷಿಯಾಗಿ ಅನುಭವಿಸಿ. That is the life. ನೀವು ಆ ಪಾಸಿಟಿವ್ನ ಹುಡ್ಕೋಕೆ ಎಲ್ಲೆಲ್ಲೋ ಹೋಗಬೇಡಿ, ನಿಮ್ಮ ಹತ್ರ ಸುಮಾರಿದೆ, ಹುಡ್ಕೊ ಹುಡ್ಕೋವಂಥದ್ದು ನೆಸೆಸಿಟಿ ಇಲ್ಲ. ಬಟ್ ಅದನ್ನು ಫೀಲ್ ಮಾಡ್ಕೊಳ್ಳಲ್ಲ. ಎಷ್ಟೋ ಜನ ನೆಮ್ಮದಿ ಬೇಕು ಅಂತ ಬೆಂಗಳೂರು ಹೋಗೋಣ, ಮೈಸೂರು ಹೋಗೋಣ, ಕಾಶಿಗೆ ಹೋಗೋಣ, ಎಲ್ಲಿ ಎಲ್ಲಿ ಹೋದ್ರೂ ಕೂಡ ನಿಮ್ಮ ಯೋಚನೆ ಬದಲಾಗದೆ ಹೊರತು ಏನೂ ಬದಲಾಗಲ್ಲ, ನಿಮ್ಮ ಮನಸ್ಥಿತಿ ಬದಲಾಗಲ್ಲ, ನಿಮಗೆ ನೆಮ್ಮದಿ ಅನ್ನೋದು ಸಿಗಲ್ಲ. ಸೊ ಆ ಕಾರಣಕ್ಕೆ ಪ್ರಕೃತಿ ನೋಡಿ, ಹಾಂ, ಹಸು, ಎಮ್ಮೆ, ನಾಯಿ ಎಲ್ಲ ನೋಡಿದಾಗ ಬಾಯಿ ಇಲ್ಲ, ಬುದ್ಧಿಯಷ್ಟು ಇಲ್ಲ ನಮ್ಮಷ್ಟು, ಎಲ್ಲ ಅದ್ರ ಪಾಡಿಗೆ ಖುಷಿಯಾಗಿದೆ. ಹಾಂ, ಸ್ವಲ್ಪ ಫೀಲ್ ಮಾಡಿ. ಎಷ್ಟೋ ಬುದ್ಧಿಮಾಂದ್ಯ ವ್ಯಕ್ತಿಗಳಿದ್ದಾರೆ, ಎಷ್ಟೋ ವಯಸ್ಸಾಗದೆ ವಯಸ್ಸಾಗಿರೋರು ಅನಾಥಾಶ್ರಮದಲ್ಲಿದ್ದಾರೆ, ನೀವು ಆ ಪರಿಸ್ಥಿತಿನಲ್ಲಿಲ್ಲ. ಸೊ then ಯಾಕೆ ಒಬ್ಬಂಟಿ ಅನ್ಕೊಂಡು ಫೀಲ್ ಮಾಡ್ಕೊಂಡು ಅಳ್ತಾ ಇದ್ದೀರಿ? ನಿಮ್ಮ ಯೋಚನೆನ ಸ್ವಲ್ಪ ಬದಲಾವಣೆ ಮಾಡಿ ನೋಡಿದಾಗ ಜಗತ್ತೇ ನಿಮಗೊಂಥರ ವಿಸ್ಮಯ ಥರ ಅನ್ಸೋಕ್ಕೆ ಶುರು ಆಗುತ್ತೆ. ನೀವು ಯೋಚನೆ ಮಾಡುವಂಥ ರೀತಿ ಬದಲಾವಣೆ ಮಾಡ್ಕೊಳ್ಬೇಕು. ಎಲ್ಲವನ್ನೂ ಅಷ್ಟೇ, ಈ ವಿಡಿಯೋ ನೋಡಬೇಕಾದ್ರೆ ನಿಮ್ಮ ಯೋಚನೆನ ಸ್ವಲ್ಪ ಬದಲಾವಣೆ ಮಾಡ್ಕೊಂಡು ನೋಡಿದಾಗ ನಿಮಗೆ ಅದ್ಭುತ ಅನ್ಸುತ್ತೆ ವಿಡಿಯೋ. ಅದನ್ನೇ ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡಿ ನೋಡಿದಾಗ ಏನು ಹೇಳ್ತಾನೆ ಈ ಮನುಷ್ಯ ಅಂತ ಅನ್ಸಿದ್ರೆ, ಕಾಮನ್ ಅನ್ಸಿದ್ರೆ ಕಾಮನ್ ಅನ್ಸುತ್ತೆ, ಏನೂ ಅನ್ಸಲ್ಲ. ಸೊ ಪ್ರತಿಯೊಂದು ಅದೇ ಹೇಳ್ತೀನಿ, ಲೈಫ್ ನೀವು ಯೋಚನೆ ಮಾಡುವಂಥ ರೀತಿ ಮೇಲೆ ನಿಮ್ಮ ಬದುಕು ಡಿಪೆಂಡ್ ಆಗಿರುತ್ತೆ. ಪ್ರತಿಯೊಂದು ಅದ್ಭುತವಾಗಿ ಕಾಣಬೇಕಂದ್ರೆ ಯೋಚಿಸ್ಬೇಕು ಹಾಗೆ.
ಮನಸ್ಸನ್ನು ಕಂಟ್ರೋಲಿಗೆ ತಗೋಬೇಕು. ನೀವು ಹೇಳಿದಾಗ ನಿಮ್ಮ ಮನಸ್ಸು ಕೇಳಬೇಕು ಅಂದರೆ ನೀವು ಅದನ್ನು ಕಂಟ್ರೋಲಿಗೆ ತಗೊಳ್ಬೇಕು, ಅದರ ವೀಕ್ನೆಸ್ಸನ್ನು ಹುಡುಕಬೇಕು, ನೀವು ಯೋಚನೆ ಮಾಡೋದನ್ನು ಸರಿಯಾದ ಮಾಡಬೇಕು. ನೆಕ್ಸ್ಟ್ ಪಾಯಿಂಟ್ ಹೋಗೋಣ. ಏನಂದರೆ ನೋಡಿ, ಇದೇ ಹೇಳ್ತೀನಿ, ಆರೋಗ್ಯ ಜೊತೆಗಿದೆ, ಇದಕ್ಕಿಂತ ಭಾಗ್ಯ ಇನ್ನೇನು ಬೇಕು? ನಾನು ಹೇಳ್ತಾ ಇರೋದು ಒಬ್ಬಂಟಿ ಅಂತ ಅನ್ಸ್ ಅಂತ ಅನ್ಕೋತೀರಲ್ಲ, ಎಷ್ಟೋ ಜನಗಳದ್ದು ಆರೋಗ್ಯ ಸರಿ ಇಲ್ಲ. ಆರೋಗ್ಯ ಸರಿ ಇಲ್ಲದೆ ಇದ್ದಾಗ ಅವರ ಕಾನ್ಫಿಡೆನ್ಸ್ ಲೆವೆಲ್ ಇಲ್ಲ, ಕಂಪ್ಲೀಟ್ ನೆಗೆಟಿವ್ ಮೈಂಡ್ಸೆಟ್ಟು, ಅವ್ರ ಆತ್ಮ ಅವರೊಟ್ಟಿಗಿರಲ್ಲ, ಹಾಗೆ ಬದುಕ್ತಿರ್ತಾರೆ ಅವರು. ಯಾವಾಗಲೂ ಕೆಟ್ಟ ಯೋಚನೆ, ಯಾವಾಗಲೂ ಸಾಯೋದ್ರ ಬಗ್ಗೆ ಮಾತಾಡ್ತಾರೆ. ಅಟ್ಲೀಸ್ಟ್ ಒಂದು ಹೊತ್ತು ಊಟ ಸಿಕ್ಕಿದೆಯಾ, ಒಂದು ಒಳ್ಳೆ ಬಟ್ಟೆ ಹಾಕಿದೀವಾ? ಕೆಲವರಿಗೆ ಬಟ್ಟೆ ಇಲ್ದಿರ ಎಷ್ಟೋ ಜನ ರೋಡಲ್ಲಿ ಮಲಗ್ತಾ ಇದ್ದಾರೆ, ಭಿಕ್ಷೆ ಎತ್ತುತ್ತಾ ಇದ್ದಾರೆ. ಒಂದೊತ್ತು ಊಟಕ್ಕೂ ಕೂಡ ಗತಿ ಇಲ್ಲದೆ ಬದುಕ್ತಾ ಇರೋ ಎಷ್ಟೋ ಜನಗಳಿರ್ಬೇಕಾದ್ರೆ ನಿಮ್ಗಿಷ್ಟು ಚೆನ್ನಾಗಿರೋ ಆರೋಗ್ಯ ಕೊಟ್ಟು, ಒಂದೊತ್ತು ಊಟ ಕೊಟ್ಟು, ಬುದ್ಧಿ ಕರೆಕ್ಟಾಗಿ ಕೊಟ್ಟು, ನಾಲ್ಕು ಜನ ಫ್ರೆಂಡ್ಸು ಅಂತ ಇದ್ದಾರೆ, ಇನ್ನೇನು ಬೇಕು ಇದಕ್ಕಿಂತ? ಇನ್ನೇನು ಬೇಕು ಹೇಳಿ ನೋಡೋಣ. ಬಿಕಾ ಹಂಗೆ ನೋಡ್ತಾ ಹೋದರೆ ಲೈಫಲ್ಲಿ ಏನೂ ಇಲ್ಲ, ಎಲ್ಲ ನಶ್ವರ, ಝೀರೋ ಇದೆ. ಇದನ್ನು ಸ್ವಲ್ಪ ರೀಕಾಲ್ ಮಾಡ್ಕೊಳ್ಳಿ, ಎಚ್ಚರ ಮಾಡಿಸಿ ನಿಮ್ಮ ಏನದು ಕಾನ್ಸಿಯಸ್ ಮೈಂಡ್ಗೆ. ಸಬ್ ಕಾನ್ಸಿಯಸ್ ಮೈಂಡ್ ಹಂಗೆ ಹೋಗ್ತಾ ಇದೆ, ಕಾನ್ಸಿಯಸ್ ಮೈಂಡಿಗೆ ಅರ್ಥ ಮಾಡಿಸಿ. ಎಷ್ಟೋ ಜನ ತಪ್ಪು ಮಾಡ್ತಿದ್ದೀರಾ, ಯಾರು ಅಂತ ಅಳ್ಕೊಡು, ಯಾರು ಇಲ್ಲ ಅಂತ ಅಳಕ್ಕೆ ಹೋಗಬೇಡಿ, ಅಳ್ಕುಡು ಅಳ್ಕುಡ್ದು ಆ್ಯಕ್ಚುಲಿ ಮನುಷ್ಯ. ಸೊ ಎಲ್ಲರೂ ಎವ್ರಿ ಎಲ್ಲರೂ ಇದೆ, ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ಇದ್ದೀರಾ, ನಿಮ್ಮ ಜೊತೆಗೆ ನಿಮ್ಮ ಆರೋಗ್ಯ ಇದೆ. ಹಾಂ, ಹೊರಗಡೆ ನೀವು ಪಾಸಿಟಿವ್ ಸೈಡಿಂದ ನೋಡಿದಾಗ ಈ ಜಗತ್ತಿದೆ ನಿಮ್ಮ ಜೊತೆಗೆ, ಇನ್ನೇನು ಬೇಕು ಇದಕ್ಕಿಂತ, ರೈಟ್? I think ನಾನು ಹೇಳ್ತಿದ್ದೀನಿ, ಎಲ್ಲಿ ತನಕ ನಿಮ್ಮ ಯೋಚನೆ ಬದಲಾಗಲ್ವೋ ಅಲ್ಲಿ ತನಕ ನೀವು ನಿಮ್ಮ ಮನಸ್ಥಿತಿ ಯಾವತ್ತೂ ಬದಲಾಗಲ್ಲ. ಮನಸ್ಥಿತಿ ಬದಲಾಗಿಲ್ಲ ಅಂದರೆ ಹೊರಗಡೆ ಸಿಗುವಂಥ ಕಾಣುವಂಥ ಎಲ್ಲ ಪರಿಸ್ಥಿತಿಗಳು ನೆಗೆಟಿವ್ ಆಗಿ ಕಾಣೋಕ್ಕೆ ಶುರು ಆಗುತ್ತೆ. ಸ್ನೇಹಿತರೆ, ವಿಡಿಯೋದಲ್ಲಿ ಆಲ್ಮೋಸ್ಟ್ ನಾನು ನಿಮ್ಮನ್ನು ಅರ್ಥ ಮಾಡಿಸೋದು ಒಂದೇ ಏನಂತ ಹೇಳಿದ್ರೆ, ಯಾರೂ ಇಲ್ಲ ಅಂತ ಕೊರಗಬೇಡಿ. ಕೊನೆ ತನಕ ನಿಮ್ಮ ಜೊತೆ ನೀವಾದರೂ ಇದ್ದೀರಲ್ಲ, ಅಟ್ಲೀಸ್ಟ್ ಬುದ್ಧಿ ಕರೆಕ್ಟ್ ಇದೆಯಲ್ಲ, ಅದಕ್ಕೆ ಹ್ಯಾಟ್ಸ್ ಆಫ್ ಹೇಳಿ, ಓಕೆನಾ? I think ನಿಮಗೇನು ಫೀಲ್ ಆಯಿತು ವಿಡಿಯೋ ನೋಡಿ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇಂಥ ಒಳ್ಳೆ ಇಂಥ ಒಳ್ಳೆ ಬ್ಯೂಟಿಫುಲ್ ವಿಡಿಯೋಗೆ ದಯವಿಟ್ಟು ಕಮೆಂಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನಷ್ಟು ಜನಗಳಿಗೆ ರೀಚ್ ಆಗಲಿ ಆ್ಯಂಡ್ ಈ ಚಾನಲ್ಗೆ ಸಪೋರ್ಟ್ ಮಾಡಿ. Thank you so much guys. ಮತ್ತೊಂದು ಟಾಪಿಕ್ ಸಿಗ್ತೀನಿ. ನಮಸ್ತೆ.